ಭೀಮನ ಅಮಾವಾಸ್ಯೆಯಂದು ಭೀಮ ಜೈಲಲ್ಲಿ, ಮಡದಿ ಮಾತ್ರ ಬನಶಂಕರಿ ದೇವಸ್ಥಾನದಲ್ಲಿ. ಇದು ಯಾರ ಕತೆ ಅಂದ್ರೆ ಡಿ ಬಾಸ್ ಕತೆ. ನಿನ್ನೆ ಇಡೀ ರಾಜ್ಯದ ಮಹಿಳೆಯರು ಗಂಡನ ಪಾದಪೂಜೆಯಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ರು. ನಿನ್ನೆ ಭೀಮನ ಅಮಾವಾಸ್ಯೆ ಇತ್ತು. ವಿಜಯಲಕ್ಷ್ಮಿಗೂ ಕೂಡ ತನ್ನ ಗಂಡನ ಪಾದಪೂಜೆ ಮಾಡಬೇಕು ಅನ್ನುವ ಮಹದಾಸೆ. ಆದ್ರೆ ಭೀಮನಂತ ಗಂಡ ಜೈಲಲ್ಲಿದ್ದಾರೆ. ಆ ಕಾರಣಕ್ಕಾಗಿ ಬನಶಂಕರಿ ಸನ್ನಿಧಿಗೆ ಭೇಟಿಯನ್ನ ಕೊಟ್ಟಿದ್ರು. ದರ್ಶನ್ ಪತ್ನಿ ಮಾತ್ರ ಗಂಡನ ಬಿಡುಗಡೆಗಾಗಿ ಬನಶಂಕರಿಯ ಪಾದದ ಬಳಿ ನಿನ್ನೆ ಇದ್ರು. ಕಾಲು ತೊಳೆದು ಹೂ ಹಾಕಿ ಗಂಧದ ಕಡ್ಡಿ ಬೆಳಗುವಂತ ಅದೃಷ್ಟ ವಿಜಯಲಕ್ಷ್ಮಿಗೆ ಸದ್ಯಕ್ಕೆ ಇಲ್ಲ. ಯಾಕಂದ್ರೆ ಗಂಡ ಮನೆಯಲ್ಲಿಲ್ಲ, ಅದನ್ನ ಬಿಟ್ಟು ಜೈಲಲ್ಲಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಗಂಡನ ಪಾದ ಪೂಜೆ ಮಾಡುವಂತ ಅದೃಷ್ಟ ವಿಜಯಲಕ್ಷ್ಮಿಗೆ ಇಲ್ಲ. ಆದ್ರೆ ದೇವರ ಮೊರೆ ಹೋಗಿದ್ರು. ದೇವಸ್ಥಾನಕ್ಕೆ ಹೋಗಿ ವಿಶೇಷ ಪೂಜೆ ಸಲ್ಲಿಸಲಾಗಿದೆ. ಹೆಂಡತಿ ಕೈಯಲ್ಲಿ ಪಾದ ಪೂಜೆ ಮಾಡಿಸಿಕೊಳ್ಳುವಂತ ಅದೃಷ್ಟನೂ ದರ್ಶನ್ಗೆ ಇಲ್ಲ. ಸುಮಾರು ಒಂದು ತಿಂಗಳ ಮೇಲೆ ಹೆಚ್ಚಿನ ಸಮಯ ಆಯ್ತು ಜೈಲಲ್ಲಿದ್ದು. ಮನೆ ಊಟಕ್ಕಾಗಿ ದರ್ಶನ್ ಜೈಲಲ್ಲಿ ಕನವರಿಕೆಯನ್ನ ಮಾಡ್ಕೊಳ್ತಾ ಇದ್ರೆ ಪತ್ನಿ ವಿಜಯಲಕ್ಷ್ಮಿ ಗಂಡನ ಬರುವಿಕೆಗಾಗಿ ಚಡಪಡಿಕೆಯನ್ನ ಮಾಡ್ತಿದ್ದಾರೆ. ಮೊನ್ನೆ ಕೊಲ್ಲೂರು ಮೂಕಾಂಬಿಕೆಯ ದರ್ಶನ, ನಿನ್ನೆ ಬನಶಂಕರಿಗೆ ಭೇಟಿ. ವಿಶೇಷ ಪೂಜೆ ಮಾಡಿಸಿ ಗಂಡನ ಬಿಡುಗಡೆಗಾಗಿ ಹರಕೆಯನ್ನ ಹೊತ್ತಿದ್ದಾನೆ. ನೀವು ಫೋಟೋದಲ್ಲಿ ಗಮನಿಸ್ತಾ ಇದ್ದೀರಾ. ಆಕೆಯ ಸ್ನೇಹಿತೆಯ ಜೊತೆಗೆ ಅವರು ದೇವಸ್ಥಾನಕ್ಕೆ ಹೋಗಿದ್ರು. ಬನಶಂಕರಿ ದೇವಸ್ಥಾನಕ್ಕೆ ಹೋಗಿ ತಾಯಿ ಬನಶಂಕರಿಯನ್ನ ಬೇಡ್ಕೊಂಡು ಬಂದಿದ್ದಾರೆ. ನಿನ್ನೆ ಭೀಮನ ಅಮಾವಾಸ್ಯೆ. ತುಂಬಾ ಜನ ಹೆಣ್ಣು ಮಕ್ಕಳು ಅವರವರ ಗಂಡನ ಪಾದಪೂಜೆ ಮಾಡಿದ್ರು. ಆದ್ರೆ ವಿಜಯಲಕ್ಷ್ಮಿಗೂ ಕೂಡ ಮಹದಾಸೆ ಇತ್ತೇನೋ ಪೂಜೆ ಮಾಡಬೇಕು ಅಂತ. ಆದ್ರೆ ಅದು ಸದ್ಯಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಗಂಡ ಜೈಲಲ್ಲಿದ್ದಾರೆ. ನಿನ್ನೆ ಅಮಾವಾಸ್ಯೆ, ಭಾನುವಾರ ಅಮಾವಾಸ್ಯೆ ಬಂದ್ರೆ ಬಹಳ ವಿಶೇಷ ಅಂತ ಹೇಳ್ತಾರೆ ಮತ್ತು ಬಹಳ ಪವರ್ಫುಲ್ ಆಗಿರುತ್ತೆ ಅಂತ ಹೇಳ್ತಾರೆ. ಆ ಕಾರಣಕ್ಕಾಗಿ ಅವತ್ತು ವಿಶೇಷವಾದಂಥ ಪೂಜೆಯನ್ನ ಶಕ್ತಿ ದೇವತೆಗಳಿಗೆ ಮಾಡಿಸಿದ್ರೆ, ಅಮ್ಮನವರ ದೇವಸ್ಥಾನಕ್ಕೆ ಹೋದ್ರೆ ಎಲ್ಲವೂ ಸಕಲವೂ ಈಡೇರುತ್ತೆ ಅಂತ ಒಂದು ನಂಬಿಕೆ ಇದೆ. ಆ ಕಾರಣಕ್ಕಾಗಿ ನಿನ್ನೆ ಅನೇಕ ಮಹಿಳೆಯರು ಅಮ್ಮನವರ ದರ್ಶನವನ್ನು ಪಡ್ಕೊಂಡಿದ್ದಾರೆ. ಎಲ್ಲೆಲ್ಲಿ ಯಾವ್ಯಾವ ದೇವಸ್ಥಾನ ಇದೆಯೋ ಅಲ್ಲೆಲ್ಲ ಹೋಗಿ ವಿಜಯಲಕ್ಷ್ಮಿ ಅವರು ಕೂಡ ಅದೇ ರೀತಿಯಾಗಿ ಬನಶಂಕರಿ ಸನ್ನಿಧಾನಕ್ಕೆ ಹೋಗಿದ್ದಾರೆ. ತಾಯಿ ಬನಶಂಕರಿಯನ್ನ ಬೇಡ್ಕೊಂಡಿದ್ದಾರೆ. ಶಕ್ತಿ ದೇವತೆ ಅಂತ ಬನಶಂಕರಿ ಅಮ್ಮನವ್ರನ್ನ ಕರೀತಾರೆ. ಬೆಂಗಳೂರಿನಲ್ಲಿ ವಿಶೇಷವಾಗಿ ಆರಾಧನೆಯನ್ನ ಮಾಡಲಾಗತ್ತೆ. ಅಲ್ಲಿಗೆ ಹೋಗಿ ತನ್ನ ಕಷ್ಟಗಳನ್ನ ಹೇಳ್ಕೊಂಡಿದ್ದಾರೆ. ಆದಷ್ಟು ಬೇಗ ತನ್ನ ಗಂಡ ಬಿಡುಗಡೆ ಆಗಬೇಕು ಅಂತ ಪೂಜೆಯನ್ನು ಕೂಡ ಸಲ್ಲಿಸಿದ್ದಾರೆ. ನನ್ನ ಪವರ್ಫುಲ್ ಡೇ ಅಂತ ಕರೆಯಲಾಗ್ತಾ ಇತ್ತು ಜ್ಯೋತಿಷ ಶಾಸ್ತ್ರದ ಪ್ರಕಾರವಾಗಿ. ಭಾನುವಾರ ಮತ್ತು ಶುಕ್ರವಾರ ಅಮಾವಾಸ್ಯೆ ಬಂತು ಅಂತಂದ್ರೆ ಅದಕ್ಕೊಂದು ವಿಶೇಷವಾದಂಥ ಸ್ಥಾನ ಇದೆ, ವಿಶೇಷವಾದಂಥ ಮಹತ್ವ ಇದೆ ಅಂತ ಹೇಳಲಾಗತ್ತೆ ಜ್ಯೋತಿಷ ಶಾಸ್ತ್ರದ ಪ್ರಕಾರವಾಗಿ. ಅಂದು ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಬೇಡಿಕೊಂಡು ಬಂದರೆ ಅದು ಈಡೇರುತ್ತೆ ಅನ್ನೋದೊಂದು ನಂಬಿಕೆ ಹೆಣ್ಣು ಮಕ್ಕಳಲ್ಲಿ ಇದೆ. ಆ ಕಾರಣಕ್ಕಾಗಿ ವಿಜಯಲಕ್ಷ್ಮಿ ಅವರು ನಿನ್ನೆ ಪಾಪ ದೇವಸ್ಥಾನಕ್ಕೆ ಹೋಗಿದ್ರು. ಎಲ್ಲ ಹೆಣ್ಮಕ್ಳಂತ ಅವ್ರಿಗೂ ಆಸೆ ಗಂಡನ ಪಾದ ಪೂಜೆ ಮಾಡಬೇಕು ಅಂತ. ಆದರೆ ಜೈಲಲ್ಲಿದ್ದಾರೆ. ವಾರಕ್ಕೆ ಇಬ್ಬರಿಗೆ ಮಾತ್ರ, 2 ಬಾರಿ ಮಾತ್ರ ಭೇಟಿಗೆ ಅವಕಾಶ ಇದೆ ಜೈಲಲ್ಲಿ. ಪೂಜೆ ಮಾಡ್ಸೋಕ್ಕೆ ಅಂತ, ಪೂಜೆ ಮಾಡೋಕ್ಕೆ ಅಂತ ಹೋದರೆ ಮತ್ತಿನ್ನು ಜಾಮೀನು ಅದು ಇದು ಊಟದ್ದು ಅದನ್ನೆಲ್ಲ ಯೋಚನೆ ಮಾಡೋದಕ್ಕೆ ಹೇಳೋದಕ್ಕೆ ಹೋಗೋದಕ್ಕೆ ಕಷ್ಟ ಆಗುತ್ತೆ. ಆ ಕಾರಣಕ್ಕಾಗಿ ನಿನ್ನೆ ದೇವಸ್ಥಾನಕ್ಕೆ ಹೋಗಿದ್ರು.